ಎಲ್ಲರಿಗೂ ನಮಸ್ಕಾರ. Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿ ಅಪ್ಪಿ. ವೀಕ್ಷಕರೇ, ನೀವು ಈ ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡಲೇಬೇಕು. ಎಲ್ಲ ಮನೆಯಲ್ಲೂ ಕೂಡ ಅಡುಗೆ ಎಣ್ಣೆ ಇದ್ದೇ ಇರುತ್ತೆ. ಅಡುಗೆಗೆ ಎಣ್ಣೆ ಬಳಸೇ ಬಳಸ್ತಾರೆ. ಬಳಸಿದ ಎಣ್ಣೆಯನ್ನೇ ಪದೇ ಪದೇ ಬಳಸೋದು, ಅದನ್ನ ಪದೇ ಪದೇ ಬಿಸಿ ಮಾಡೋದು ತುಂಬಾನೇ ಅಪಾಯಕಾರಿ. ಈ ಬಗ್ಗೆ ಎಚ್ಚರವಾಗಿರಿ. ಇದನ್ನ ಹೇಳ್ತಾ ಇರೋದು ನಾನಲ್ಲ, FSSAI ಅಂದ್ರೆ ಭಾರತೀಯ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಪ್ರಾಧಿಕಾರ ಈ ಬಗ್ಗೆ ಎಚ್ಚರಿಕೆಯನ್ನ ಕೊಡ್ತಾ ಇದೆ. ವೀಕ್ಷಕರೇ, ನೇರವಾಗಿ ಟಾಪಿಕ್ಗೆ ಬರೋಣ. ಕೆಲವರು ಏನ್ ಮಾಡ್ತಾರೆ, ಬಳಸಿದ ಎಣ್ಣೆಯನ್ನೇ ಪದೇ ಪದೇ ಬಿಸಿ ಮಾಡಿ ಬಳಸ್ತಾನೆ ಇರ್ತಾರೆ. ಅದು ಕಪ್ಪು ಬಣ್ಣಕ್ಕೆ ತಿರುಗಿದ್ರೂ ಕೂಡ ಅದನ್ನ ಬಿಡೋದಿಲ್ಲ, ಬಳಸ್ತಾರೆ. ಆದ್ರೆ ವೀಕ್ಷಕರೇ, ಈ ರೀತಿ ಮಾಡೋದಕ್ಕೆ ಹೋಗಬೇಡಿ. ಇದು ತುಂಬಾನೇ ಡೇಂಜರು, ತುಂಬಾನೇ ಅಪಾಯಕಾರಿ. ಇದು ನಮ್ಮ ಪಾಲಿಗೆ ವಿಷ ಆಗ್ಬಿಡುತ್ತೆ, ಜೀವಕ್ಕೆ ಕುತ್ತು ತರುತ್ತೆ ಅನ್ನೋದು ಗೊತ್ತಾಗಿದೆ. ಒಂದು ಸ್ಟಡಿಯ ಪ್ರಕಾರ ಬಳಸಿದ ಎಣ್ಣೆಯನ್ನೇ ಪದೇ ಪದೇ ಬಿಸಿ ಮಾಡೋದ್ರಿಂದ ಅದರಲ್ಲಿ ವಿಷಕಾರಿ ಅಂಶ ಬಿಡುಗಡೆಯಾಗುತ್ತೆ. ವೀಕ್ಷಕರೇ, ಈ ಎಣ್ಣೆಯನ್ನ ಪದೇ ಪದೇ ಬಿಸಿ ಮಾಡೋದ್ರಿಂದ ಅದು ಟ್ರಾನ್ಸ್ ಫ್ಯಾಟ್ ಆಗಿ ಬದಲಾಗತ್ತೆ, ಬ್ಯಾಡ್ ಕೊಲೆಸ್ಟ್ರಾಲ್ ಲೆವೆಲ್ ಹೆಚ್ಚಾಗುತ್ತೆ. ಇದು ನಿಮ್ಮ ಹಾರ್ಟ್ಗೆ ಒಳ್ಳೆಯದಲ್ಲ, ಹೃದಯದ ಆರೋಗ್ಯಕ್ಕೆ ಇದು ತುಂಬಾನೇ ಡೇಂಜರು. ಇದರಿಂದ ಹೃದಯ ಸಂಬಂಧಿ ಕಾಯಿಲೆಗಳ ಅಪಾಯ ಹೆಚ್ಚಾಗುತ್ತೆ ಅಂತಾರೆ ಆರೋಗ್ಯ ತಜ್ಞರು. ಹೀಗಾಗಿ ಬಳಸಿದ ಎಣ್ಣೆಯನ್ನ ಯಾವುದೇ ಕಾರಣಕ್ಕೂ ಬಳಸೋದಕ್ಕೆ ಹೋಗಬೇಡಿ, ಪದೇ ಪದೇ ಬಿಸಿ ಮಾಡಿ ಅದನ್ನೇ ಪುನಃ ಬಳಸೋದಕ್ಕೆ ಹೋಗಬೇಡಿ ಅಂತ ಹೇಳಿ FSSAI ಅಧಿಕಾರಿಗಳು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಭಾರತೀಯ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಪ್ರಾಧಿಕಾರದ ಅಧಿಕಾರಿಗಳು ಈ ಬಗ್ಗೆ ಆಗ್ಲೇ ಹೇಳ್ದೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ಅಂತ. ಇನ್ನು ಆರೋಗ್ಯ ತಜ್ಞರ ಪ್ರಕಾರ ಪದೇ ಪದೇ ಎಣ್ಣೆಯನ್ನ ಬಿಸಿ ಮಾಡೋದ್ರಿಂದ ಕ್ಯಾನ್ಸರ್ ಕಾರಕ ಅಂಶಗಳು ಉತ್ಪತ್ತಿಯಾಗುತ್ತಂತೆ. ಈ ಎಣ್ಣೆಯನ್ನ ಸೇವಿಸೋದ್ರಿಂದ ಕ್ಯಾನ್ಸರ್ ಕೋಶಗಳು ಉತ್ಪತ್ತಿಯಾಗುವ ಅಪಾಯ ಇರುತ್ತಂತೆ. ಹೀಗಾಗಿ ಇದು ನಿಮ್ಗೆ ಎಚ್ಚರಿಕೆಯ ಗಂಟೆ. ಹೀಗಾಗಿ ಎಣ್ಣೆ ವೇಸ್ಟ್ ಆಗುತ್ತೆ, ದುಡ್ಡು ವೇಸ್ಟ್ ಆಗುತ್ತೆ ಅಂತ ಹೇಳಿ ಪದೇ ಪದೇ ಬಳಸಿದ ಎಣ್ಣೆಯನ್ನೇ ಬಿಸಿ ಮಾಡಿ ಯಾವುದೇ ಕಾರಣಕ್ಕೂ ಬಳಸೋದಕ್ಕೆ ಹೋಗಬೇಡಿ. ಈಗ 1 ರೂಪಾಯಿ ನೀವು ಉಳಿಸೋದಕ್ಕೆ ಹೋಗಿ ನಂತರ ಲಕ್ಷಾಂತರ ರೂಪಾಯಿಯನ್ನ ಖರ್ಚು ಮಾಡಬೇಕಾಗತ್ತೆ. ಹುಷಾರು. ಇನ್ನು ಒಂದ್ಸಾರಿ ಎಣ್ಣೆಯಲ್ಲಿ ತಿಂಡಿಯನ್ನ ಕರೆದಾಗ ಅದರಲ್ಲಿ ಚಿಕ್ಕ ಚಿಕ್ಕ ಆಹಾರ ಕಣಗಳು ಅದರಲ್ಲೇ ಉಳಿದು ಬಿಡುತ್ತೆ. ನೀವು ಎಷ್ಟೇ ಸೋಸಿದ್ರೂ ಕೂಡ ಅದು ಹೋಗೋದಿಲ್ಲ. ಇದರಿಂದ ಬ್ಯಾಕ್ಟೀರಿಯಾಗಳು ಬೆಳೆಯುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಇದು ತುಂಬಾನೇ ಅಪಾಯಕಾರಿ. ಈ ಬ್ಯಾಕ್ಟೀರಿಯಾಗಳು ಎಂತಹ ದೊಡ್ಡ ಸಮಸ್ಯೆಯನ್ನ ತಂದಿಡುತ್ತೆ ಅನ್ನೋದು ನಿಮಗೂ ಕೂಡ ಗೊತ್ತು. ಇನ್ನು Reused oil ಬಳಸೋದ್ರಿಂದ ಉರಿಯೂತ, ಸಕ್ಕರೆ ಕಾಯಿಲೆ ಜೊತೆಗೆ ಹೈ BP ಅಂತಹ ಸಮಸ್ಯೆಗಳನ್ನ ಎದುರಿಸಬೇಕಾಗತ್ತೆ. ಅಷ್ಟೇ ಅಲ್ಲ, ಅಸಿಡಿಟಿ, ಅಜೀರ್ಣದಂತಹ ಸಮಸ್ಯೆಗಳನ್ನು ಕೂಡ ಫೇಸ್ ಮಾಡಬೇಕಾಗತ್ತೆ ಅಂತ ಹೇಳಿ ಆಹಾರ ತಜ್ಞರು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ವೀಕ್ಷಕರೇ, ಒಂದ್ಸಾರಿ ಬಿಸಿ ಮಾಡಿದ ಎಣ್ಣೆಯನ್ನ ಎಷ್ಟು ಸಾರಿ ನೀವು ಬಳಸ್ಬೋದು? ಇದಕ್ಕೆ FSSAI ಏನ್ ಹೇಳುತ್ತೆ ನೋಡೋಣ. ಪದೇ ಪದೇ ಎಣ್ಣೆಯನ್ನ ಬಿಸಿ ಮಾಡೋದ್ರಿಂದ ನಾನು ಆಗ್ಲೇ ಹೇಳ್ದೆ, ಇದರಲ್ಲಿ ವಿಷಕಾರಿ ಅಂಶಗಳು ಬಿಡುಗಡೆ ಆಗತ್ತೆ ಅಂತ. ವಿಷಕಾರಿ ಹೊಗೆ ಕೂಡ ಬಿಡುಗಡೆಯಾಗತ್ತೆ. ಇದರಿಂದ ಕೆಟ್ಟ ಸ್ಮೆಲ್ ಕೂಡ ಬರೋದಕ್ಕೆ ಶುರು ಆಗತ್ತೆ. ವೀಕ್ಷಕರೇ, ಏನಾದ್ರೂ ತಿಂಡಿ ಕರಿಯೋದಕ್ಕೆ ಎಣ್ಣೆಯನ್ನ ಬಳಸ್ತೀರಾ ಅಂದ್ರೆ ಆದಷ್ಟು ಕಡಿಮೆ ಎಣ್ಣೆಯನ್ನ ಬಳಸಿ, ಆಗ ಎಣ್ಣೆ ವೇಸ್ಟ್ ಆಗೋದಿಲ್ಲ. ಎಕ್ಸ್ಪರ್ಟ್ ಪ್ರಕಾರ ನೀವು ಎಷ್ಟು ಸಾರಿ ಎಣ್ಣೆಯನ್ನ ಬಿಸಿ ಮಾಡಬಹುದು ಅನ್ನೋದು ನೀವು ಆ ಎಣ್ಣೆಯಲ್ಲಿ ಯಾವ ರೀತಿಯ ಆಹಾರವನ್ನ ತಯಾರಿಸಿದ್ದೀರಾ, ಯಾವ ರೀತಿಯ ಆಹಾರವನ್ನ ಆ ಎಣ್ಣೆಯಲ್ಲಿ ತಯಾರಿಸಿದ್ದೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಜೊತೆಗೆ ನೀವು ಯಾವ ರೀತಿಯ ಎಣ್ಣೆಯನ್ನ ಬಳಸ್ತಾ ಇದ್ದೀರಾ, ಇದರ ಜೊತೆಗೆ ತುಂಬಾ ಇಂಪಾರ್ಟೆಂಟ್ ಅಂದ್ರೆ ಯಾವ ತಾಪಮಾನದಲ್ಲಿ ಆ ಎಣ್ಣೆಯನ್ನ ಬಿಸಿ ಮಾಡ್ತಿದ್ದೀರಾ, ಜೊತೆಗೆ ಎಷ್ಟು ಹೊತ್ತು ಆ ಎಣ್ಣೆಯನ್ನ ಬಿಸಿ ಮಾಡಿದ್ದೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇದು ತುಂಬಾನೇ ಇಲ್ಲಿ ಇಂಪಾರ್ಟೆಂಟ್ ಪಾತ್ರ ವಹಿಸುತ್ತೆ. ಇನ್ನು ಹೆಚ್ಚು ತಾಪಮಾನದಲ್ಲಿ ಎಣ್ಣೆಯನ್ನ ಬಿಸಿ ಮಾಡಿದಾಗ ಅದರಿಂದ ವಿಷಕಾರಿ ಹೊಗೆ ಬಿಡುಗಡೆಯಾಗತ್ತೆ. ಹೀಗಾಗಿ ಯಾವತ್ತೂ ಕೂಡ ಯಾವುದೇ ಕಾರಣಕ್ಕೂ ಕೂಡ ಹೆಚ್ಚು ತಾಪಮಾನದಲ್ಲಿ ಎಣ್ಣೆಯನ್ನ ಬಿಸಿ ಮಾಡೋದಕ್ಕೆ ಹೋಗಬೇಡಿ, ಇದು ತುಂಬಾನೇ ಡೇಂಜರಸ್. ವೀಕ್ಷಕರೇ, ನೀವೇನಾದ್ರೂ ಹೊರಗಡೆ ಎಣ್ಣೆ ತಿಂಡಿಗಳನ್ನ ತುಂಬಾ ತಿಂತಾ ಇದ್ದೀರಾ ಅಂದ್ರೆ ಈಗಲೇ ಒಂದ್ಸಾರಿ ಯೋಚನೆ ಮಾಡಿ. ನೀವು ಆರೋಗ್ಯವಾಗಿರ್ಬೇಕು ಅಂತ ಅಂದ್ರೆ ಬಳಸಿದ ಎಣ್ಣೆಯನ್ನ ಪದೇ ಪದೇ ಬಿಸಿ ಮಾಡೋದಕ್ಕೆ ಹೋಗ್ಬಿಡಿ. ದುಡ್ಡಿಗಿಂತ ಆರೋಗ್ಯ ಇಂಪಾರ್ಟೆಂಟ್ ಅನ್ನೋದು ನೆನಪಿರ್ಲಿ. ಆರೋಗ್ಯವಾಗಿದ್ರೆ ನೀವು ಮುಂದಿನ ದಿನಗಳಲ್ಲಿ ಎಷ್ಟು ದುಡ್ಡು ಬೇಕಾದ್ರೂ ಗಳಿಸ್ಬೋದು. ನೋಡಿದ್ರಲ್ಲ ವೀಕ್ಷಕರೇ, ರೀಯೂಸ್ಡ್ ಆಯಿಲ್ ಎಷ್ಟು ಡೇಂಜರಸ್ ಅನ್ನೋದನ್ನ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ಯಾವ ಕುಕಿಂಗ್ ಆಯಿಲ್ ಅನ್ನ ಬಳಸಬೇಕು, ಯಾವುದು ಅಪಾಯ, ಯಾವುದು ಸೇಫ್ ಅನ್ನೋದನ್ನ ತಿಳಿಸ್ಕೊಡ್ತೇನೆ. ವೀಕ್ಷಕರೇ, ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ, ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರ್ಲಿ.